ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದರೆ ಷೇರುಪೇಟೆಯ ಕುಸಿತದ ಬಗ್ಗೆ ಮಾತನಾಡ್ತಿದ್ದೇನೆ. ಈ ಒಂದು ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರಬೇಕಾದ್ರೆ ಇದು ಮಾರ್ಚ್ ಮೊದಲ ವಾರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ. ಆದ್ದರಿಂದ ಮುಂಬರುವಂಥ ಕಾಲಘಟ್ಟದಲ್ಲಿ, ಮುಂಬರುವಂಥ ದಿನಗಳಲ್ಲಿ ಮಾರುಕಟ್ಟೆ ಏರಿಳಿತಗಳು ಆಗುವುದು ಸರ್ವೇ ಸಾಮಾನ್ಯವಾದಂಥ ಒಂದು ವಿಚಾರ. ಆದರೆ ಈಗಿನ ಒಂದು ಪರಿಸ್ಥಿತಿ ಏನು ಅಂದರೆ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕುಸಿತವನ್ನು ಮಾರುಕಟ್ಟೆ ಕಂಡಿದೆ ಅಂತ ಹೇಳ್ಬೋದು. ಅದು ನಿಫ್ಟಿ ಆಗಿರಲಿ, ಸೆನ್ಸೆಕ್ಸ್ ಆಗಿರಲಿ ಮತ್ತು ಇತರೆ ಹಲವಾರು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ ಷೇರುಗಳಲ್ಲಿ ಸಹ ಭಾರಿ ಒಂದು ಕುಸಿತವನ್ನು ನಾವು ಕಾಣ್ತಾ ಇದ್ದೇವೆ ಭಾರತದ ಒಂದು ಷೇರುಪೇಟೆಯಲ್ಲಿ ಅನ್ನುವಂಥ ವಿಚಾರ. ಬಹಳಷ್ಟು ಜನ ಷೇರುಪೇಟೆಯಲ್ಲಿ ತೊಡಗಿಸ್ಕೊಂಡಿರ್ತೀರಾ. ನೀವೆಲ್ಲ ಈಗ ಏನು ಮಾಡಬೇಕು, ಯಾವ ರೀತಿಯಾದಂಥ ನಿರ್ಧಾರಗಳನ್ನು ತಗೋಬೇಕು ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಈ ಒಂದು ವಿಡಿಯೋದ ಹೆಸರು, ಟೈಟಲ್, ಶೀರ್ಷಿಕೆ ಏನಂದ್ರೆ ಷೇರುಪೇಟೆ ಕುಸಿತ ಹಣ ಜೋಪಾನ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲಿ ಐದು ವಿಚಾರಗಳ ಬಗ್ಗೆ ನಾನು ಸುಲಲಿತವಾಗಿ ನಿಮ್ಮೊಂದಿಗೆ ವಿಷಯವನ್ನ ಮಂಡಿಸಲಿದ್ದೇನೆ, ವಿಚಾರಗಳನ್ನು ಹಂಚಿಕೊಳ್ಳಲಿದ್ದೇನೆ. ಇದನ್ನ ನೀವು ಸಹ ನೀವು ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಬಹುದಾಗಿದೆ. ಷೇರುಪೇಟೆ ಕುಸಿತವನ್ನ ಕಂಡು ಬರಬೇಕಾದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಥವಾ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಈ ಒಂದು ವಿಷಯವನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ, ನಿಮ್ಮ ನಗರದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಕನ್ಸಲ್ಟ್ ಮಾಡಿ ಹೂಡಿಕೆ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇ ವಿಚಾರ ಏನು ಅಂದ್ರೆ ಷೇರುಪೇಟೆ ಕುಸಿತ ಕಂಡಾಗ ನೀವು ಬಹಳ ದೊಡ್ಡ ಒಂದು ವಿಷಯ ಇದು, ತಾಳ್ಮೆಯಿಂದ ಇರಬೇಕು. ಯಾಕಂದ್ರೆ ಪರಿಸ್ಥಿತಿನ ನೀವು ಗಮನಿಸಬೇಕಾಗತ್ತೆ. ತುಂಬಾ ಒಂದು ಪೇಷನ್ಸ್ ಬಹಳ ಮುಖ್ಯ ಷೇರುಪೇಟೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಷೇರುಗಳ ಕುಸಿತವನ್ನು ಕಂಡಾಗ. ಸಾಮಾನ್ಯವಾಗಿ ಇತಿಹಾಸವನ್ನು ನಾವು ಕಲೆ ಹಾಕಿ ನೋಡಬೇಕು ಈ ಒಂದು ಸಮಯದಲ್ಲಿ. ಎರಡ್ ಸಾವಿರದ ಎಂಟರಲ್ಲಿ ಸಹ ಕ್ರ್ಯಾಶ್ ಆಯಿತು, ಕೆಲವು ಒಂದೆರಡು ವರ್ಷದಲ್ಲಿ ಸಹ ಮಾರ್ಕೆಟ್ ರಿಕವರಿ ಆಯಿತು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರ ಒಂದು ಕ್ರ್ಯಾಶ್, ಕೋವಿಡ್ ಕ್ರ್ಯಾಶ್ ನೋಡಿದ್ರೆ ಬಹಳ ಬೇಗನೆ ಮಾರ್ಕೆಟ್ ರಿಕವರಿ ಆಯಿತು. ಅದರಿಂದ ಈ ಒಂದು ಕ್ರ್ಯಾಶ್ ಇಂದ ಮಾರುಕಟ್ಟೆ ಮತ್ತೆ ಬೇಗ ರಿಕವರಿ ಆಗುತ್ತಾ ಅಥವಾ ಕೆಲವು ವರ್ಷಗಳು ತಗೊಳುತ್ತಾ ಅನ್ನುವಂಥ ಪ್ರಶ್ನೆ ತಮ್ಮೆಲ್ಲರಿಗೂ ಸಹ ಕಾಡಬಹುದು. ಗಮನಿಸುವಂತ ಒಂದು ಸಂಗತಿ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಅದರಲ್ಲೂ ರಿಸರ್ವ್ ಬ್ಯಾಂಕ್ ಆಫ್ india ಬಡ್ಡಿ ದರವನ್ನು ಇಳಿಕೆ ಮಾಡಿದೆ. ಯಾವಾಗೆಲ್ಲ ಬಡ್ಡಿ ದರ ಇಳಿಕೆ ಆಗ್ತಾ ಹೋಗುತ್ತೋ ಷೇರಿನ ಒಂದು ಪೇಟೆಯಲ್ಲಿ, ಷೇರುಪೇಟೆಯಲ್ಲೂ ಸಹ ಷೇರಿನ ಮೌಲ್ಯದಲ್ಲಿ ಕುಸಿತವನ್ನ ನಾವು ಕಂಡು ಬರ್ತೇವೆ. ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬಂಗಾರದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಬಂಗಾರದ ಬೆಲೆ ಏರಿಕೆ ಗಗನಕ್ಕೆ ಏರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಹೀಗಿರುವಂಥ ಒಂದು ಕಾಲಘಟ್ಟದಲ್ಲಿ ಯಾವಾಗೆಲ್ಲ ಈ ಇಂಟ್ರೆಸ್ಟ್ ರೇಟ್ ಫಾಲ್ ಆಗುತ್ತೋ ಮತ್ತೆ ಷೇರುಪೇಟೆ ಕುಸಿತವಾಗುತ್ತೋ ಅದಕ್ಕೆ ಮ್ಯಾಕ್ರೋ ಎಕನಾಮಿಕ್ ಫ್ಯಾಕ್ಟರ್ಸ್ಗಳು ಸಹ ದೊಡ್ಡ ಪಾತ್ರ ವಹಿಸುತ್ತೆ ಅನ್ನೋದನ್ನ ನಾವು ಅಲ್ಲಗಳೆಯಲಾಗೋದಿಲ್ಲ. ಈಗ ಷೇರುಪೇಟೆಯಲ್ಲಿ ಷೇರುಗಳು ಕುಸಿತವಾದಾಗೆಲ್ಲ ಪ್ರತಿ ಕುಸಿತವೂ ಒಂದು ಅವಕಾಶ ಅಂತೇಳಿ ನೀವು ಗಮನಿಸಬೇಕು. ಅದರಿಂದ ಎರಡನೇ ವಿಚಾರ ಏನು ಅಂದ್ರೆ, ನಿಮ್ಮ ಒಂದು ಹೂಡಿಕೆ ಏನಿದೆ ಅದನ್ನ ನೀವು ಪುನರ್ ಪರಿಶೀಲನೆ ಮಾಡ್ತಾ ಇರಬೇಕು ಅನ್ನೋಂಥ ವಿಚಾರ. ನಿಮ್ಮ ಪೋರ್ಟ್ಫೋಲಿಯೋನ ನೀವು ಗಮನಿಸಬೇಕಾಗುತ್ತೆ ಅವಾಗ ಅವಾಗ ಅನ್ನುವಂಥ ವಿಚಾರ. ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಡೈವರ್ಸಿಫೈಡ್ ಡೈವರ್ಸಿಫಿಕೇಶನ್ ಮಾಡಬೇಕಾಗತ್ತೆ, ಡೈವರ್ಸಿಫೈಡ್ stocks ನ ಇಟ್ಕೊಬೇಕಾಗತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಬಾಂಡ್ಗಳನ್ನು ನೀವು ಖರೀದಿಸಬೇಕು ಈಗಿನ ಒಂದು ಕಾಲಘಟ್ಟದಲ್ಲಿ, ಅಂದರೆ ಅತಂತ್ರತೆ ಇದ್ದಾಗ. ಮತ್ತೆ ಬಂಗಾರದಲ್ಲಿ ಹೆಚ್ಚಿನ ಹೂಡಿಕೆನ ಮಾಡಬೇಕು. ಇದರಿಂದ ನಿಮ್ಮ ಪೋರ್ಟ್ಫೋಲಿಯೋ ಏನಿದೆ ಅದು ಸ್ಥಿರತೆಯನ್ನು ಕಾಣುತ್ತೆ. ಹೆಚ್ಚಾಗಿ ನಷ್ಟವನ್ನ ನಿಮ್ಮ ಪೋರ್ಟ್ಫೋಲಿಯೋ ಪಡ್ಕೊಳ್ಳೋದಿಲ್ಲ ಅನ್ನೋಂಥ ವಿಚಾರ. ಆಮೇಲೆ defensive stocks, F M C G ಅಥವಾ ಹೆಲ್ತ್ ಕೇರ್ ಸೆಕ್ಟರ್ ಅಥವಾ I T ಕಂಪನಿಗಳಾಗಿರಲಿ, ಫಾರ್ಮಾ ಸೆಕ್ಟರ್ಗಳಾಗಿರಲಿ, ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಫ್ ಎಂ ಸಿ ಜಿ ಮೊರೆ ಹೋಗೋದು ತುಂಬ ಉತ್ತಮವಾದಂಥ ಒಂದು ನಿರ್ಧಾರ. ಯಾಕಂದರೆ ಇವೆಲ್ಲ ಸಹ ಡಿಫೆನ್ಸಿವ್ stocks ಅಂತಲೇ ಹೇಳ್ಬೋದು. ಆಮೇಲೆ ಡಾಲರ್ ಮೌಲ್ಯವನ್ನ ಜಾಸ್ತಿ ಆಗ್ತಾ ಹೋಗಿದೆ, ರೂಪಾಯಿನ ಒಂದು ಮೌಲ್ಯ ಕುಸಿತಾ ಇದೆ ಅಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಡಾಲರ್ನಲ್ಲಿ ತೊಡಗಿಸಿಕೊಂಡಿರುವಂತಹ ಕಂಪನಿಗಳು ಯಾವುದು, ಅದು ಫಾರ್ಮಾ ಸೆಕ್ಟರ್ ಮತ್ತೆ I T ಸೆಕ್ಟರ್ನಲ್ಲಿ ನೀವು ಗಮನ ವಹಿಸೋದು ಉತ್ತಮ ಅಂತಾನೆ ಹೇಳ್ಬೋದು. ಮೂರನೇ ವಿಚಾರ ಏನು ಅಂದ್ರೆ, ನೀವು ಯಾವಾಗೆಲ್ಲ ಷೇರುಗಳ ಒಂದು ಮೌಲ್ಯ ಕುಸಿತ ಆಗುತ್ತೋ, ಮಾರ್ಕೆಟ್ನಲ್ಲಿ ಇಳಿಕೆ ಕಂಡು ಬರುತ್ತೋ ಅವಾಗೆಲ್ಲ ನಿಮಗೊಂದು ಅವಕಾಶ ಬಿದ್ದಾಗೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ನೀವು ಶೇರನ್ನ ತಗೊಳ್ಳಿ, ಅದೊಂದು ಬೈಯಿಂಗ್ ಆಪರ್ಚುನಿಟಿ ಅಂತ ಹೇಳಿ ನೀವು ಪರಿಗಣಿಸಿ. ಸಿಸ್ಟಮ್ಯಾಟಿಕ್ ಆಗಿ ಫೇಸಸ್ನಲ್ಲಿ ಹಲವು ಫೇಸಸ್ ಅಂದ್ರೆ ಹಲವು ಹಲವು ಬಾರಿ ನೀವು ಈ ಒಂದು ಶೇರ್ಗಳನ್ನ ಸ್ವಲ್ಪ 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 ನೀವು ಖರೀದಿ ಮಾಡೋದಕ್ಕೆ ಮುಂದಾಗಿ ಅನ್ನುವಂಥ ವಿಚಾರ. ಅದರ ಮೂಲಕ ನಿಮ್ಮ ಲಾಸಸ್ ಅನ್ನ ನೀವು ಆವರೇಜ್ ಔಟ್ ಮಾಡ್ಬೋದು. ಮತ್ತೆ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿರುವಂತಹ ಕಂಪನಿಗಳು ಯಾವುದಿದೆ ಆ ಒಂದು ಕಂಪನಿಯ ಶೇರ್ಗಳನ್ನು ನೀವು ತಗೊಳ್ಳೋದ್ರಿಂದ ನಿಮ್ಮ ಪೋರ್ಟ್ಫೋಲಿಯೋದಲ್ಲೂ ಸಹ ಒಂದು ರೀತಿ ಸ್ಟೆಬಿಲಿಟಿ ಕಂಡು ಬರುತ್ತೆ, ಸ್ಥಿರತೆ ಕಂಡು ಬರುತ್ತೆ ಅನ್ನುವಂಥ ವಿಚಾರ. ವಾರನ್ ಬಫೆಟ್ ಅವರ ಫೇಮಸ್ ಆದಂಥ ಒಂದು ಕೋಟ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, be fearful when others are greedy and be greedy when others are fearful ಅಂತ ಹೇಳ್ತಾರೆ. ಅಂದ್ರೆ ಯಾವಾಗೆಲ್ಲ sharemarket ಕುಸಿತ ಆಗುತ್ತೋ ಆವಾಗ ನೀವು sharemarket ಒಳಗಡೆ ಎಂಟ್ರಿ ಕೊಡಬೇಕು ಅನ್ನುವಂಥ ವಿಚಾರ. ಸ್ವಲ್ಪ ಸ್ವಲ್ಪ ಹಣವನ್ನು ಮಾರ್ಕೆಟಲ್ಲಿ ತೊಡಗಿಸ್ಕೊಳ್ಬೇಕು ಶೇರ್ಸ್ಗಳಲ್ಲಿ ಅನ್ನುವಂಥ ವಿಚಾರ. ಹಂತ ಹಂತವಾಗಿ ನೀವು ಈ ಶೇರ್ಸ್ಗಳನ್ನು ಖರೀದಿ ಮಾಡೋದಕ್ಕೆ ಮಾರ್ಕೆಟ್ ಕುಸಿತ ಕಂಡಾಗ ನೀವು ಮುಂದಾಗಬೇಕು ಅನ್ನುವಂಥ ವಿಚಾರ ಸಹ ಬಹಳಷ್ಟು ಹೂಡಿಕೆದಾರರು ಹೇಳ್ತಾರೆ. ಹಾಗೆ ನಾಲ್ಕನೇ ಒಂದು ವಿಚಾರ ಏನು ಅಂದರೆ, ಸಾಲ ಮಾಡಿ ಟ್ರೇಡಿಂಗ್ ದಯವಿಟ್ಟು ಮಾಡಬೇಡಿ. ಸಾಲ ಮಾಡಿ ನೀವು ಟ್ರೇಡಿಂಗ್ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಒಂದು ರೀತಿ ಎಮೋಷನಲ್ ಆಗಿ ನೀವು ಕನೆಕ್ಟ್ ಆಗ್ಬಿಡ್ತೀರಾ ಆ ಟ್ರೇಡಲ್ಲಿ, ಮತ್ತೆ ಭಾವನೆಗಳನ್ನು ನಿಯಂತ್ರಿಸೋದು ಬಹಳ ಕಷ್ಟ. ಎಮೋಷ್ನಲಿ ನಿಮಗೆ ಆ ಒಂದು ಲಾಸಸ್ನ ನೋಡಿದಾಗ ಭಯಭೀತರಾಗಿ ನೀವು ಇನ್ನೂ ಹೆಚ್ಚಿನ ಲಾಸಸ್ನ ಮಾಡ್ತೀರಾ. ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಟ್ರೇಡಿಂಗ್ ಮಾಡೋರು ಸ್ಟಾಪ್ ಲಾಸ್ನ ಅಳವಡಿಸ್ಕೊಳ್ಳಿ. ಹಾಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬಹಳ ಬಹಳ ಮುಖ್ಯ ಅಂತ ಹೇಳ್ತೀನಿ. ನಾನು ಯಾವುದೇ ರೀತಿ ಟ್ರೇಡಿಂಗ್ಗೆ ಇಲ್ಲಿ ಪ್ರೋತ್ಸಾಹ ನೀಡಲ್ಲ, ಬರೀ ಹೂಡಿಕೆ, ಇನ್ವೆಸ್ಟ್ಮೆಂಟ್, ಲಾಂಗ್ ಟರ್ಮ್ ಗ್ರೋತ್ ಬಗ್ಗೆ ನಾನು ಹೆಚ್ಚಾಗಿ ನಮ್ಮ youtube ಚಾನಲ್ ಮಾತಾಡಿದ್ದೇನೆ. ಇದು ಫೈನಾನ್ಷಿಯಲಿ ಸಹ ಒಂದು ಒಳ್ಳೆಯ ಒಂದು ಫೀಡ್ಬ್ಯಾಕ್ ಆಗಿದೆ ಅಥವಾ ಒಂದು ಒಳ್ಳೆಯ ಒಂದು ವಿಚಾರ ಆಗಿದೆ. ಲಾಂಗ್ ಟರ್ಮ್ ಗ್ರೋತ್ನ ನೀವು ಗಮನದಲ್ಲಿಟ್ಕೊಂಡು ಹೂಡಿಕೆ ಮಾಡೋದು ಅನ್ನುವಂಥ ವಿಚಾರನ ನೀವು ಗಮನಿಸಬೇಕು. ಐದನೇದೇನು ಅಂದರೆ ಕಲಿಕೆ ಮತ್ತು ಅಪ್ಡೇಟೆಡ್ ಆಗಿರಬೇಕು, ಸ್ಟೇ ಅಪ್ಡೇಟೆಡ್. ಹೊಸ ಹೊಸ ನ್ಯೂಸ್ಗಳು ಏನೇನಿದೆ ಅದನ್ನೆಲ್ಲ ನೀವು ಕಲೆ ಹಾಕ್ತಾ ಇರಬೇಕು. ಮಾರುಕಟ್ಟೆ ಇರುವಂಥ ಸುದ್ದಿಗಳನ್ನು, ಮಾರ್ಕೆಟ್ ನ್ಯೂಸನ್ನು ವಾಚ್ ಮಾಡಿ ಗಮನಿಸಿ. ಹಲವಾರು ಪುಸ್ತಕಗಳಿದೆ ಮಾರುಕಟ್ಟೆಗೆ ಸಂಬಂಧಪಟ್ಟಂಥದ್ದನ್ನು ಓದಿ, ಬ್ಲಾಗ್ಸ್ಗಳಿದೆ ಅದನ್ನು ಓದಿ. ಇದರ ಮೂಲಕ ಈ ಹಿಂದೆ ಆದಂತಹ ಘಟನಾವಳಿಗಳು, ಹಿಸ್ಟ್ರಿನ ಒಂದ್ಸಲ ಹೋಗಿ ರಿವೈಂಡ್ ಮಾಡಿ ನೋಡಿ, ಯಾಕೆ ಮಾರ್ಕೆಟ್ ಕುಸಿತಾ ಇದೆ, ಇದಕ್ಕೆ ಕಾರಣಗಳೇನು, ಆಗ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ಸರ್ಕಾರ ತಗೊಂತು, ಮಾರುಕಟ್ಟೆಯಲ್ಲಿರುವಂಥ ಹೂಡಿಕೆದಾರರು ಯಾವ ರೀತಿಯಾದಂಥ ನಿರ್ಧಾರಗಳನ್ನು ತಗೊಂಡ್ರು, ಇದರ ಬಗ್ಗೆ ಎಲ್ಲ ನೀವು ಗಮನವನ್ನು ಹರಿಸಿ. ಪ್ರತಿ ಕುಸಿತ ಒಂದು ಅವಕಾಶವಿದ್ದಂತೆ ಅನ್ನೋದನ್ನು ನೀವು ಮರಿಬಾರ್ದು. ತಿಳಿದವರು ಏನಿದೆ ಅವರು ತಾಳ್ಮೆಯಿಂದ ಇರಬೇಕಾಗುತ್ತೆ, ಮತ್ತು ತಾಳ್ಮೆಯಿಂದ ಇದ್ದರೆ ಮಾತ್ರ ದೀರ್ಘಾವಧಿಯಲ್ಲಿ ಲಾಭವನ್ನು ಸಂಪಾದಿಸಬಹುದು ಅಂತ ಹೇಳ್ತಾ, ಮಾರುಕಟ್ಟೆ ಕುಸಿತ ಒಂದು ಅವಕಾಶ ಅಂತ ಪರಿಗಣಿಸಿಕೊಂಡು ಹಂತ ಹಂತವಾಗಿ ನೀವು ನಿಮ್ಮ ಬಳಿ ಇರುವಂಥ ಸ್ವಲ್ಪ ಪ್ರಮಾಣದ ಒಂದು ಸೇವಿಂಗ್ಸಲ್ಲಿ ಒಂದು ಭಾಗದಷ್ಟು ಹಣವನ್ನು ಇದರಲ್ಲಿ ಹಾಕೊಳ್ಳೋದ್ರಲ್ಲಿ ಅಥವಾ ಹೂಡಿಕೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಡಿಫೆನ್ಸಿವ್ ಆಗಿ ನೀವು ಸ್ಟಾಕ್ಸ್ಗಳನ್ನೆಲ್ಲ ಬೈ ಮಾಡಿ, ಹಾಗೆ ನಿಮ್ಮ ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡಿ ಮತ್ತೆ ಆರ್ಥಿಕವಾಗಿ ಸದೃಢರಾಗಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F T Kannada YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.